ಮಹಾರಾಜರಿಗೆ ಪ್ರಣಾಮಗಳು. ಮಂತ್ರಿ, ನಿನ್ನಿಂದ ಒಂದು ಕಾರ್ಯವಾಗಬೇಕಿದೆ. ಹೇಳಿ ಮಹಾಪ್ರಭು. ನನಗೆ ನೀನು ಮಕ್ಕಳ ಲೀಲೆಯನ್ನು ಹೇಳಬೇಕು. ಕ್ಷಮಿಸಿ ಮಹಾಪ್ರಭು, ಮಕ್ಕಳ ಲೀಲೆಯನ್ನು ಬಾಯಿಂದ ಹೇಳಲಿಕ್ಕೆ ಸಾಧ್ಯವಿಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮನೇ ಮಕ್ಕಳ ಲೀಲೆಯನ್ನು ಪರೀಕ್ಷೆ ಮಾಡಲು ಹೋಗಿ ಸೋತು ಹೋಗಿದ್ದಾನೆ ಮಹಾಪ್ರಭು. ಮಂತ್ರಿ, ನೀನು ಇಲ್ಲ ಸಲ್ಲದ ಉದಾಹರಣೆಗಳನ್ನು ನನಗೆ ಕೊಡಬೇಡ. ನೀನು ಮಕ್ಕಳ ಲೀಲೆಯನ್ನು ಹೇಳಬೇಕು ಅಷ್ಟೇ, ಇದು ರಾಜಾಜ್ಞೆ ಅಂತ ಅಂದ ಮಹಾರಾಜ. ಮಂತ್ರಿಗಳು, ಸ್ವಾಮಿ, ನನಗೆ ಯೋಚನೆ ಮಾಡಲಿಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಅಂದ. ಯೋಚನೆ ಮಾಡಿ ಹೇಳ್ತಾನೆ, ಸ್ವಾಮಿ ಮಹಾಪ್ರಭುಗಳೇ, ಮಕ್ಕಳ ಲೀಲೆಯನ್ನು ನಾನು ಬಾಯಿಂದ ಹೇಳಲಿಕ್ಕೆ ಸಾಧ್ಯವಿಲ್ಲ. ಒಂದು ಸಣ್ಣ ನಾಟಕವನ್ನು ಮಾಡಿ ನಿಮಗೆ ಅರ್ಥ ಮಾಡಿಸಬೇಕು ಮಹಾಪ್ರಭು ಅಂದ. ಅದು ಸಿದ್ಧವಾಗಲಿ ಅಂತಂದ್ರು. ಸ್ವಾಮಿ, ಇಲ್ಲಿ ನಾನು ಮಂತ್ರಿಯಲ್ಲ, ನಾನು ಒಂದು ಸಣ್ಣ ಮಗು ಸ್ವಾಮಿ, ನೀವು ತಂದೆ, ನಾನು ಮಗು ಅಂದ. ಆಗಲಿ ಎಂದ ಮಹಾರಾಜ. ನಾನು ಕೇಳುವ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ಟರೆ ನಿಮಗೆ ಮಕ್ಕಳ ಲೀಲೆ ತಾನೇ ತಿಳಿಯುತ್ತದೆ ಮಹಾಪ್ರಭು ಅಂತ ಅಂದ. ಆಗಲಿ ಎಂದ ಮಹಾರಾಜ. ಮಗುವಿನ ಪಾತ್ರವನ್ನು ವಹಿಸಿಕೊಂಡಂತಹ ಮಂತ್ರಿ ಹೇಳ್ದ, ಅಪ್ಪಾ ಅಂದ. ಮಹಾರಾಜ ಸುಮ್ಮನೆ ಕೂತಿದ್ದ. ಮಹಾರಾಜರಿಗೆ ಹೇಳ್ದ, ನಾನು ಅಪ್ಪ ಅಂತ ಕೂಗಿದಾಗ ನೀವು ಯಾಕಪ್ಪ ಮಗನೇ ಅಂತ ಹೇಳ್ಬೇಕು ಸ್ವಾಮಿ, ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂದ. ಏ ಮರ್ತಿದ್ದೆ ಕಣಯ್ಯ, ಹೇಳಯ್ಯ ಅಂತ ಅಂದ ಮಹಾರಾಜ. ಅಪ್ಪ, ಯಾಕಪ್ಪ ಮಗನೇ, ಇದೆಲ್ಲ ಏನು? ಇದಪ್ಪ ಅರಮನೆ ಕಾಣೋ. ಅಪ್ಪ, ಯಾಕಪ್ಪ ಮಗನೇ, ಇವರೆಲ್ಲ ಯಾರೋ? ಇದೇನು ಒಂಟಕ್ಷರದಲ್ಲಿ ಯಾರೋ ಅಂತ ಕರಿತಿದಾರಲ್ಲ, ಓಹೋ ಮಕ್ಕಳು ಹಾಗೆ ಅಂತ ಕಾಣ್ತದೆ. ಇವರಪ್ಪ ರಾಜಸಭಾ ಸದಸ್ಯರು ಕಣೋ. ಅಪ್ಪ, ಯಾಕಪ್ಪ ಮಗನೇ, ನಾನ್ ನಿನ್ ತೊಡೆ ಮೇಲೆ ಕೂತ್ಕೋಬೇಕು ಕಣೋ. ಇದ್ಯಾಕೋ ವಿಪರೀತ ಆಗೋಯ್ತು, ಇಷ್ಟ ದಪ್ಪ ಮನುಷ್ಯ ಬಂದು ನನ್ನ ತೊಡೆ ಮೇಲೆ ಕೂತ್ಕೊಂಡ್ರೆ ನನ್ನ ಗತಿ ಏನು? ಓಹೋ, ಮಕ್ಕಳು ಹಾಗೆ ಅಂತ ಕಾಣ್ತದೆ. ಆಯ್ತು ಬಂದು ಕೂತ್ಕೊಳ್ಳಪ್ಪ ಅಂದ. ಧಡಾರ್ ಅಂತ ಬಂದು ಮಹಾರಾಜನ ತೊಡೆ ಮೇಲೆ ಕೂತ್ಕೊಂಡ. ಮಹಾರಾಜನಿಗೆ ಇದು ಬೇಕಾಗಿತ್ತ ಅನ್ನಿಸ್ಬಿಡ್ತು. ಇರ್ಲಿ ಪರವಾಗಿಲ್ಲ ನೋಡೋಣ ಅಂತೇಳಿ ತೊಡೆಯ ಮೇಲೆ ಮಗನನ್ನ ಕೂರಿಸ್ಕೊಂಡಿದ್ದಾರೆ. ಮಗನ ಪಾತ್ರದ ಮಂತ್ರಿಯನ್ನ ಕೂರಿಸ್ಕೊಂಡಿದ್ದಾರೆ. ಅಪ್ಪ ಅಂದ. ಯಾಕಪ್ಪ ಮಗನೇ, ನೀನು ನವರಾತ್ರಿಯಲ್ಲಿ ಬರ್ತೀಯಲ್ಲೋ, ಅದ್ಯಾವ್ದೋ? ಯಾವ್ದಪ್ಪ? ಅದೇ ಮ್ಯಾಲ್ ಕೂತ್ಕೊಂಡ್ ಬರ್ತೀಯಲ್ಲೋ. ಮ್ಯಾಲ್ ಕೂತ್ಕೊಂಡ್ ಬರ್ತೀನ, ಯಾವ್ದಪ್ಪ ಅಂತ ಅಂದ. ಅದೇ ಕಣಪ್ಪ, ನೀನ್ ಮ್ಯಾಲ್ ಕೂತ್ಕೊಂಡ್ ಬರ್ತೀಯಲ್ಲ, ಎರಡು ಕಡೆ ಬಾಲ ಇರೋದು. ಅಯ್ಯೋ, ಎರಡು ಕಡೆ ಬಾಲ ಯಾವ ಪ್ರಾಣಿಗೆ ಇದೆ ಅಂದಾಗ ಅಲ್ಲಿ ಯಾರೋ ಹೇಳಿದ್ರಂತೆ, ಸ್ವಾಮಿ ಆನೆ ಸೊಂಡಿಲನ್ನು ಮಗು ಬಾಲ ಎಂದು ತಿಳಿದುಕೊಂಡ ಆಗಿದೆ ಅಂತಂದ್ರಂತೆ. ಆನೆನೇನಪ್ಪ? ಹೌದು ಅಂದ. ಅಪ್ಪ, ಯಾಕಪ್ಪ ಮಗನೇ, ಸ್ವಲ್ಪ ಆನೆ ಸ್ವಲ್ಪ ತರ್ಸೋ. ಯಾರಲ್ಲಿ ಮಗು ಆಸೆ ಪಡ್ತಾ ಇದೆ, ಪಟ್ಟದಾನೆಯನ್ನು ತಂದು ಎದುರಿಗೆ ನಿಲ್ಲಿಸಿ ಅಂದ್ರಂತೆ. ಆನೆಯನ್ನು ತಂದು ಎದುರಿಗೆ ನಿಲ್ಲಿಸಿದ್ರಂತೆ. ಅಪ್ಪ ಅಂದ. ಮಗುವಿನ ಪಾತ್ರದ ಮಂತ್ರಿ ಮತ್ತೊಂದು ಸಾರಿ ಅಪ್ಪ ಅಂದ ಕೂಡಲೇ ಯಾಕಪ್ಪ ಮಗನೇ ಅಂದ ಮಹಾರಾಜ.
ಆ ಆನೆ ತೆಗೆದು ನನ್ನ ಜೇಬಲ್ ಮಡಗೋ ಅಂದ. ಮಹಾರಾಜರಿಗೆ ಸಿಟ್ಟು ಬಂದು ತೊಡೆಯ ಮೇಲೆ ಕೂರಿಸ್ಕೊಂಡಿದ್ದ ಮಂತ್ರಿಯನ್ನು ಕೆಳಗೆ ತಳ್ಳಿ ಹೇಳಿದ್ರಂತೆ, ನಿನ್ನ ದುರಾಂಕಾರವೇನು? ಇದೆಲ್ಲ ಏನು ಅಂದೆ ಅರಮನೆ ಅಂದೆ, ಇವರೆಲ್ಲ ಯಾರು ಅಂದೆ, ರಾಜ್ಯಸಭಾ ಸದಸ್ಯರು ಅಂದೆ, ತೊಡೆ ಮೇಲೆ ಕೂತ್ಕೋಬೇಕು ಅಂದೆ, ಹಾಳಾಗ್ ಹೋಗ್ಲಿ ಅಂತ ಕೂರಿಸ್ಕೊಂಡೆ, ಆನೆ ತರಬೇಕು ಅಂದೆ, ಅದನ್ನು ತರಿಸ್ದೆ, ಆನೆ ತೆಗೆದು ನನ್ನ ಜೇಬಲ್ ಮಡಗು ಅಂತೀಯಲ್ಲ, ಆನೆಯನ್ನು ತೆಗೆದು ಜೇಬಲ್ ಮಡಗಲಿಕ್ಕೆ ಅಸಾಧ್ಯ ಎಂದು ನಿನಗೆ ಗೊತ್ತಿಲ್ಲವೇ ಅಂತ ಅಂದ. ಮಹಾಪ್ರಭು ಕ್ಷಮಿಸಬೇಕು, ಆನೆಯನ್ನು ತೆಗೆದು ಜೇಬಿಗೆ ಮಡಗಲಿಕ್ಕೆ ಹೇಗೆ ಸಾಧ್ಯವಿಲ್ಲವೋ ಅದೇ ರೀತಿ ಮಕ್ಕಳ ಲೀಲೆಯನ್ನು ಹೇಳಲಿಕ್ಕೂ ಸಾಧ್ಯವಿಲ್ಲ ಮಹಾಪ್ರಭು. ಇದನ್ನು ನಿಮಗೆ ಅರ್ಥ ಮಾಡಿಸೋಕ್ಕೋಸ್ಕರ ಈ ನಾಟಕವನ್ನು ಆಡಬೇಕಾಯಿತು, ದಯವಿಟ್ಟು ಕ್ಷಮೆ ಇರಲಿ ಅಂತ ಅಂತ ಅಂದ. ರಾಜನಿಗೆ ಮಕ್ಕಳ ಲೀಲೆ ಅರ್ಥ ಮಾಡಿಕೊಳ್ಳುವಷ್ಟು ಸುಲಭವಲ್ಲ ಎಂಬುದು ಅವತ್ತು ಅರ್ಥವಾಯಿತು.